ಕರ್ನಾಟಕ ರಿಜಿಸ್ಟ್ರೇಷನ್ ರೂಲ್ಸ್ ಹತ್ತೊಂಬತ್ತು ನೂರ ಅರವತ್ತೈದರ ನಿಯಮ ಐದಕ್ಕೆ ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಧಿಸೂಚನೆ ಸಂಖ್ಯೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಂದಿರುವ ತಿದ್ದುಪಡಿ ಅನ್ವಯ ರಾಜ್ಯದ ಪ್ರತಿಯೊಂದು ಜಿಲ್ಲಾ ನೋಂದಣಿ ಕಚೇರಿ ವ್ಯಾಪ್ತಿಯಲ್ಲಿನ ಉಪನೊಂದಣಿ ಕಚೇರಿಗಳು ಸ್ಪರ್ಧೆಯ ಆಧಾರದ ಮೇಲೆ ಎರಡನೇ ಶನಿವಾರ ನಾಲ್ಕನೇ ಶನಿವಾರ ಮತ್ತು ಭಾನುವಾರದ ರಜಾ ದಿನದಂದು ಕರ್ತವ್ಯ ನಿರ್ವಹಿಸುವ ಒಂದು ಉಪನೋಂದಣಿ ಕಚೇರಿಗೆ ಮಂಗಳವಾರದ ದಿನವನ್ನು ರಜಾದಿನವೆಂದು ಘೋಷಿಸಿ ಆದೇಶಿಸಿ ಈ ಆದೇಶದ ಪ್ರಕಾರ ನಮ್ಮ ಚಿಕ್ಕೋಡಿ ತಾಲೂಕಿನ ಸದಲ್ಗಾ ಸದಲ್ಗಾ ಸಬ್ ರಿಜಿಸ್ಟರ್ ಆಫೀಸು ದಿನಾಂಕ ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ತೊಂದು ಭಾನುವಾರದಂದು ಸ್ಟಾರ್ಟ್ ಇರ್ತೈತಿ ಕಾರ್ಯನಿರ್ವಹಿಸುತ್ತದೆ ಸದರ್ಗ ಕಚೇರಿ ತಾವು ಯಾರ್ಯಾರಿಗೆ ರಜಾ ಸಾರ್ವಜನಿಕರು ಇದರ ಬಗ್ಗೆ ಗಮನಿಸಬೇಕು ಸದರ್ಗ ಹಾ ಸದರ್ಗ ಉಪ್ಪನೊಂದನೆ ಕಚೇರಿ ದಿನಾಂಕ ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕ ಎರಡ್ ಸಾವಿರದ ಇಪ್ಪತ್ತೈದರಂದು ಕಾರ್ಯನಿರ್ವಹಿಸುತ್ತದೆ ಅದರ ಬದಲಾಗಿ ಮಂಗಳವಾರದಂದು ರಜೆ ಘೋಷಿಸಲಾಗಿದೆ ನಮ್ಮ ಕಚೇರಿಗೆ ಮಂಗಳವಾರದಂದು ರಜೆ ಘೋಷಿಸಲಾಗ ಘೋಷಿಸಲಾಗಿದೆ ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ